Manipur ಹಿಂಸಾಚಾರಕ್ಕೆ ಸಂಬಂಧಪಟ್ಟ ಹಾಗೆ BJP ನಾಯಕರ ವಿರುದ್ಧ ಅಲ್ಲಿನ BJP ಶಾಸಕರೇ ಮಾಡಿರುವಂತಹ ಗಂಭೀರ ಆರೋಪಗಳೇನು? Manipur BJP ಶಾಸಕರೇ ಅಲ್ಲಿನ ಸಿಎಂ biren singh ಹುಚ್ಚು ಮನುಷ್ಯ, ನಾರ್ಸಿಸಿಸ್ಟ್, ಹಾಗೆ ದರೋಡೆಕೋರ ಮತ್ತು ಸುಳ್ಳುಗಾರ ಅಂತ ಹೇಳಿರೋದು ಯಾಕೆ? ಗೃಹ ಸಚಿವ ಅಮಿತ್ ಶಾ ಅವರು biren singh ಅವರನ್ನ ಅಯೋಗ್ಯ ಕಾರಣಗಳಿಗಾಗಿ ರಕ್ಷಣೆ ಮಾಡ್ತಾ ಇದ್ದಾರಾ? ಈ ಅಯೋಗ್ಯ ಅಥವಾ ಡಿಸ್ಹಾನರೇಬಲ್ ಕಾರಣಗಳು ಅಂತಂದ್ರೆ ಏನು? ತಮ್ಮ ಕೆಲಸದಲ್ಲಿ ವಿಫಲರಾದಂತಹ ಪ್ರಧಾನಿ Modi ಕಪಟಿ ಅಂತ BJP ಶಾಸಕರೇ ಹೇಳಿದ್ಯಾಕೆ? ಮಣಿಪುರದ BJP ಶಾಸಕ ಪೌಲಿನ್ ಲಾಲ್ ಹಾಕಿಪ್ ಅವರು ದಿ ವೈರ್ಗಾಗಿ ಕರಣ್ ಥಾಪರ್ ಅವರಿಗೆ ನೀಡಿದಂತಹ ಸಂದರ್ಶನವೊಂದರಲ್ಲಿ ಮಾಡಿರುವಂತಹ ಸ್ಫೋಟಕ ಆರೋಪಗಳೇನು? ಆಡಳಿತಗಾರನಾಗಿ ಪ್ರಾಮಾಣಿಕರು ಅಂತ ಸಿಎಂ ಮೇಲೆ ಇಟ್ಟಿದ್ದಂತಹ ನಂಬಿಕೆಯನ್ನ BJP ಆ ಶಾಸಕ ಕಳೆದುಕೊಂಡಿರೋದು ಯಾಕೆ? ಮತ್ತು biren singh ನಿಷ್ಪಕ್ಷತೆಯ ಬಗ್ಗೆ ಅವ್ರು ಯಾಕೆ ಅನುಮಾನಿಸ್ತಾ ಇದ್ದಾರೆ? ವಿಶ್ವಾಸಮತದ ಅಗತ್ಯ ಇದ್ರೆ ಕೂಕಿ ಸಮುದಾಯದ BJP ಶಾಸಕರೇ biren singh ಸರ್ಕಾರದ ಪರವಾಗಿ ಯಾಕೆ ಮತ ಹಾಕೋದಿಲ್ಲ? biren singh ಅವರು ಪರಿಸ್ಥಿತಿ ನಿಯಂತ್ರಿಸೋದಿಕ್ಕೆ ಕೂಕಿ ಶಾಸಕರೊಂದಿಗೆ ಮಾತಾಡ್ತಾ ಇದ್ದಾರೆ ಅಂತ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಸುಪ್ರೀಂ ಕೋರ್ಟ್ಗೆ ಸುಳ್ಳು ಹೇಳಿದ್ದಾರ? ಪ್ರಧಾನಿ Modi, ಗೃಹ ಸಚಿವ ಅಮಿತ್ ಶಾ ಹಾಗೂ ಇಡೀ BJP ಯ ದಿಲ್ಲಿ ಹಾಗೂ manipur ಸರ್ಕಾರಗಳ ಘೋರ ವೈಫಲ್ಯದ ಜೀವಂತ ಸಾಕ್ಷಿ ಅಂತಿರುವಂತಹ ಈ manipur ಹಿಂಸಾಚಾರ ಮತ್ತೆ ಭುಗಿಲೆದ್ದಿರುವಾಗ ಅಲ್ಲಿನ BJP ಶಾಸಕರೇ ಮಾಡಿರುವಂತಹ ಬಹಳ ಗಂಭೀರ ಆರೋಪಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಮಣಿಪುರದಲ್ಲಿ ಹಿಂಸೆ ನಿಲ್ಲಿಸುವಲ್ಲಿ BJP ವಿಫಲ ಮಾತ್ರ ಆಗಿದೆಯಾ ಅಥವಾ BJP ನಲ್ಲಿ ಹಿಂಸಾಚಾರಕ್ಕೆ ಕಾರಣ ಕೂಡ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Manipur ಮತ್ತೆ ಅಶಾಂತಗೊಂಡಿದೆ. ನವೆಂಬರ್ 7ರಿಂದ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟು ಹೋಗಿದೆ. ಈವರೆಗೂ 20ಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿರೋದ್ರ ಬಗ್ಗೆ, ಉದ್ರಿಕ್ತ ಜನರು ಶಾಸಕರು ಸಚಿವರ ಮೇಲೆ ದಾಳಿ ನಡೆಸ್ತಾ ಇರೋದ್ರ ಬಗ್ಗೆ ವರದಿಗಳಿವೆ. ಇದೆಲ್ಲವೂ ಇದ್ದಕ್ಕಿದ್ದ ಹಾಗೆ ಮತ್ತ್ಯಾಕೆ ಶುರುವಾಯಿತು ಅನ್ನುವಂಥ ಪ್ರಶ್ನೆಗಳು ಕೂಡ ಎದ್ದಿವೆ. ಇಂಥ ಹೊತ್ತಿನಲ್ಲಿ ಅಲ್ಲಿನ BJP ಶಾಸಕರೇ BJP ಸಿಎಂ biren singh ಬಗ್ಗೆ ಕಟುವಾಗಿ ಮಾತಾಡಿದ್ದಾರೆ. ಕೂಕಿ ಸಮುದಾಯವನ್ನು ಪ್ರತಿನಿಧಿಸುವಂತಹ BJP ಶಾಸಕ ಪೌಲಿನ್ ಲಾಲ್ ಹಾಕಿಪ್ ದಿ ವೈರ್ಗಾಗಿ ಕರಣ್ ಥಾಪರ್ ಅವರಿಗೆ ನೀಡಿರುವಂತಹ ಸಂದರ್ಶನವೊಂದರಲ್ಲಿ ಹೇಳಿರುವಂತಹ ವಿಚಾರಗಳು ಬಹಳ ಗಂಭೀರವಾದವುಗಳಾಗಿವೆ. biren singh ವೈಫಲ್ಯದ ಬಗ್ಗೆ ಮಾತ್ರ ಅಲ್ಲ, Modi ಮತ್ತೆ ಅಮಿತ್ ಶಾ ವೈಫಲ್ಯದ ಬಗ್ಗೆಯೂ ಕೂಡ ಆ ಶಾಸಕ ನೇರವಾಗಿಯೇ ಮಾತಾಡಿದ್ದಾರೆ. BJP ಶಾಸಕರೊಬ್ರು ತಮ್ಮದೇ ಪಕ್ಷದ ವರಿಷ್ಠ ನಾಯಕರ ಬಗ್ಗೆ ಬಹಿರಂಗವಾಗಿಯೇ ಆರೋಪ ಮಾಡಿರೋದು ಅಚ್ಚರಿಗೆ ಕಾರಣ ಆಗಿರೋದು ನಿಜ. ಆದ್ರೂ ಕೂಡ ಮಣಿಪುರದ ಇವತ್ತಿನ ಸ್ಥಿತಿಯ ಹಿಂದಿನ ಕರಾಳ ರಾಜಕೀಯ ಆಟ ಎಂಥದ್ದು ಅನ್ನೋದನ್ನ ಅದು ಬಯಲು ಮಾಡ್ತಿದೆ. ಅಲ್ಲಿನ ಕಟು ವಾಸ್ತವವನ್ನು ವಿವರಿಸುವಾಗ ಪೌಲಿನ್ ಲಾಲ್ ತಾನು BJP ಶಾಸಕ ಅನ್ನೋದನ್ನ ಬದಿಗಿಟ್ಟು ಮಾತಾಡಿದ್ದಾರೆ. ಇತ್ತೀಚೆಗೆ ಅಲ್ಲಿ ಹಿಂಸಾಚಾರ ನಡೀತಾ ಇರಲಿಲ್ಲ ಅಂತ ಅಂದ ಮಾತ್ರಕ್ಕೆ ಎಲ್ಲಾನು ಶಾಂತವಾಗಿತ್ತು ಅಂತಾನು ಅಲ್ಲ ಅಂತ ಹೇಳಿದ್ದಾರೆ ಪೌಲಿನ್ ಲಾಲ್. ಎಲ್ಲಾನು ಸಿಎಂ biren ಸಿಂಗ್ಗೆ ಗೊತ್ತಿದ್ದೆ, ಅವ್ರದೇ ಜನರ ಕಡೆಯಿಂದ ಆಗ್ತಾ ಇದೆ ಅನ್ನೋದು ಅವ್ರ ವಾದ. ಇವತ್ತಿನ ಹಿಂಸಾಚಾರವನ್ನ ಶುರು ಮಾಡಿರೋದೇ ಸಿಎಂ biren singh ಅವರ ಕೈಗೊಂಬೆಗಳು, ಇದ್ರ ಹಿಂದೆ ಅವ್ರದೇ ಇಶಾರೆ ಇದೆ ಅಂತ ಆ BJP ಶಾಸಕ ಗಂಭೀರ ಆರೋಪ ಮಾಡಿದ್ದಾರೆ. ನಿಮ್ಮದೇ ಸಿಎಂ ವಿಚಾರವಾಗಿ ನೀವು ಹೀಗೆ ಮಾತಾಡ್ತೀರಾ ಅನ್ನುವಂಥ ಪ್ರಶ್ನೆಗೆ ಆಡಳಿತಗಾರನಾಗಿ ಪ್ರಾಮಾಣಿಕ ಅಂತ ಸಿಎಂ ಮೇಲೆ ಇಟ್ಟಿದಂಥ ನಂಬಿಕೆಯನ್ನ ಕಳೆದುಕೊಂಡು ಬಹಳ ಸಮಯನೇ ಆಗಿದೆ ಅಂತ ಪೌಲಿನ್ ಲಾಲ್ ಉತ್ತರಿಸಿದ್ದಾರೆ. biren singh ನಿಷ್ಪಕ್ಷತೆಯ ಬಗ್ಗೆ ಆ BJP ಶಾಸಕರೇ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಪರಿಸ್ಥಿತಿ ಅದು ಎಷ್ಟು ಹದಗೆಟ್ಟು ಹೋಗಿದೆ ಅನ್ನೋದನ್ನ ನಾವು ಸುಲಭವಾಗಿ ಅಂದಾಜು ಮಾಡಬಹುದು. ಸಿಎಂ biren singh ಹಿಂಸೆಯನ್ನು ಹತ್ತಿಕ್ಕುವಲ್ಲಿ ವಿಫಲರಾಗಿರೋದು ಮಾತ್ರ ಅಲ್ಲ, ಅವರೇ ಹಿಂಸೆಗೆ ಕಾರಣರಾಗ್ತಾ ಇದ್ದಾರೆ ಅನ್ನುವಂಥ ಭಾವನೆ ಅವ್ರದೇ ಪಕ್ಷದ ಶಾಸಕರಲ್ಲಿದೆ. ಮಣಿಪುರದಲ್ಲಿ 10 ಜನರನ್ನ ಇತ್ತೀಚೆಗೆ ಕೊಂದಿದ್ದು ಬಂಡುಕೋರರು ಅನ್ನುವಂಥ ಆರೋಪವನ್ನ BJP ಶಾಸಕ ಅಲ್ಲಗಳೆದಿದ್ದಾರೆ. ಅವರು ಗ್ರಾಮಸ್ಥರೇ ಆಗಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಹಾಗೇನೆ ಕೂಕಿ ಸಮುದಾಯದವರು ಮೈತೇಯಿಗಳನ್ನ ಕೊಂದಿರೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಈ ಹತ್ಯೆಗಳನ್ನ ನೀವು ಸಮರ್ಥಿಸ್ತೀರಾ ಅನ್ನುವಂಥ ಪ್ರಶ್ನೆಗೆ ಅವರು, ಯಾರು ಹತ್ಯೆಗಳನ್ನ ಸಮರ್ಥಿಸೋದು ಸಾಧ್ಯ ಇಲ್ಲ, ನಾನು ಖಂಡಿಸ್ತೀನಿ, ಆದ್ರೆ ಗ್ರಾಮದ ಮೇಲೆ ದಾಳಿಯಾದಾಗ CRPF ಕೂಡ ಅಲ್ಲಿದ್ರೂ ಗ್ರಾಮಸ್ಥರ ರಕ್ಷಣೆಗೆ ಧಾವಿಸದೇ ಇದ್ದಾಗ ಜನರು ಸಿಡಿದೇಳುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಈ ಹತ್ಯೆಗಳು ಸಮರ್ಥನೀಯ ಅಲ್ಲ, ಆದ್ರೆ ಪರಿಸ್ಥಿತಿನೇ ತಂದಿಟ್ಟಂತ ಅನಿವಾರ್ಯತೆ ಮತ್ತು ಅದು ತೀರಾ ದುರಾದೃಷ್ಟಕರ ಅಂತ ಕೂಡ ಅವ್ರು ಹೇಳ್ತಾರೆ. ಪೌಲಿನ್ ಲಾಲ್ ಪ್ರಕಾರ ಮಣಿಪುರ ಹಿಂಸಾಚಾರದ ಹಿಂದೆ ಪ್ರಚೋದಕರಾಗಿ ಇರೋದೇ ಸಿಎಂ biren singh. ಹಿಂಸಾಚಾರವನ್ನ ನಿಯಂತ್ರಣಕ್ಕೆ ತರುವಲ್ಲಿ ಸಿಎಂ ವಿಫಲರಾಗಿರೋದು ಮಾತ್ರ ಅಲ್ಲದೆ ಅದೇ ಸ್ಥಿತಿ ಮುಂದುವರಿಯೋದಕ್ಕೆ ಬಿಟ್ಟಿರೋದು ಕೂಡ ಅವರೇ ಅಂತ ಪೌಲಿನ್ ಲಾಲ್ ಗಂಭೀರ ಆರೋಪ ಮಾಡಿದ್ದಾರೆ. biren singh ಪರಿಸ್ಥಿತಿಯನ್ನ ಹತೋಟಿಗೆ ತರೋದಕ್ಕೆ ಕೂಕಿ ಶಾಸಕರೊಂದಿಗೆ ಮಾತಾಡ್ತಾ ಇದ್ದಾರೆ ಅಂತ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ಗೆ ಸುಳ್ಳನ್ನ ಹೇಳಿದ್ದಾರೆ ಅಂತ ಕೂಡ ಪೌಲಿನ್ ಲಾಲ್ ಆರೋಪ ಮಾಡಿದ್ದಾರೆ. ಸಿಎಂ biren singh ಕೂಡ ಸುಳ್ಳು ಹೇಳ್ದಂತಾಗಿದ್ದು ಅವರು ಬರೀ ಸುಳ್ಳುಗಾರ ಅಲ್ಲ, ಜೊತೆಗೆ ನಾರ್ಸಿಸಿಸ್ಟ್ ಕೂಡ ಆಗಿದ್ದಾರೆ. ಅವರೊಬ್ಬ ಹುಚ್ಚು ವ್ಯಕ್ತಿ, ಲೂಟಿಕೋರ ಅಂತ ಈ BJP ಶಾಸಕರೇ ತಮ್ಮ ಸಿಎಂ ವಿರುದ್ಧ ಹರಿಹಾಯ್ದಿದ್ದಾರೆ. ಮಣಿಪುರದಲ್ಲಿ ಹಿಂಸಾಚಾರ ಶುರುವಾಗಿ 18.5 ತಿಂಗಳುಗಳ ನಂತರನೂ Modi ಮಣಿಪುರಕ್ಕೆ ಹೋಗಿಲ್ಲದಿರೋದ್ರ ಬಗ್ಗೆ ಪ್ರತಿಕ್ರಿಯಿಸುತ್ತಾ Modi ಆಗ್ಲಿ ಶಾ ಆಗ್ಲಿ ತಮ್ಮದೇ ಪಕ್ಷದ ಕೂಕಿ ಸಮುದಾಯದ ಶಾಸಕರ ಭೇಟಿಗೂ ಕೂಡ ಮನಸ್ಸು ಮಾಡಲಿಲ್ಲ ಅನ್ನುವಂಥ ವಿಚಾರವನ್ನ ಅವರು ಬಯಲು ಮಾಡಿದ್ದಾರೆ. Modi ತಮ್ಮ ಕೆಲಸದಲ್ಲಿ ವಿಫಲರಾಗಿದ್ದಾರೆ, ಮಣಿಪುರದಲ್ಲಿ ವೈಫಲ್ಯಕ್ಕೂ ಕಾರಣರಾಗಿದ್ದಾರೆ ಅನ್ನೋದು ಪೌಲಿನ್ ಲಾಲ್ ಆರೋಪ. ಅಮಿತ್ ಶಾ ಬಗ್ಗೆನೂ ಕಟುವಾಗಿಯೇ ಟೀಕೆ ಮಾಡಿರುವಂತಹ BJP ಶಾಸಕ ನಕಲಿ ನಾಯಕನಾಗಿರುವಂತಹ ಮಣಿಪುರ ಮುಖ್ಯಮಂತ್ರಿಯನ್ನ ಅಮಿತ್ ಶಾ ಅವರೇ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಆಕ್ಷೇಪಿಸಿದ್ದಾರೆ. biren singh ಬೆನ್ನಿಗೆ ಅವರು ನಿಂತಿರೋದ್ರ ಕಾರಣಗಳನ್ನ ಬಹಿರಂಗವಾಗಿ ಹೇಳೋದು ಸೂಕ್ತ ಅಲ್ಲ ಅಂತ ಹೇಳಿರುವ ಅವರು ಯೋಗ್ಯವಲ್ಲದ ಕಾರಣಗಳಿಗಾಗಿ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇಲ್ಲದೆ ಹೋಗಿದ್ದಲ್ಲಿ ಅಷ್ಟು ಹೀನಾಯವಾಗಿ ವಿಫಲವಾಗಿರುವಂತಹ ಮುಖ್ಯಮಂತ್ರಿಯನ್ನ ಹುದ್ದೆಯಿಂದ ಕೆಳಗಿಳಿಸದೇ ಇರೋದಕ್ಕೆ ಕಾರಣಗಳೇ ಇರಲಿಲ್ಲ ಅಂತ ಹೇಳಿದ್ದಾರೆ. ರಾಜ್ಯವನ್ನ ವಿಪತ್ತಿಗೆ ತಳ್ಳಿರುವ, ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿರುವ, ರಾಜ್ಯದ ಜನರನ್ನ ವಿಭಜಿಸಿರುವಂತಹ ಮುಖ್ಯಮಂತ್ರಿಯನ್ನ ಹುದ್ದೆಯಲ್ಲಿ ಉಳಿಸಲಾಗಿದೆ ಅಂತ ಅವರು ಸಂಕಟ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಇಷ್ಟು ದೀರ್ಘ ಸಮಯದವರೆಗೆ ಜನಾಂಗಗಳ ನಡುವೆ ಸಂಘರ್ಷ ಮುಂದುವರೆದಿರೋದಕ್ಕೆ ಪೂರ್ತಿ ಅಲಕ್ಷ್ಯನೇ ಕಾರಣ ಅನ್ನೋದು ಅವ್ರ ಮತ್ತೊಂದು ಆರೋಪ. ಇದಲ್ಲದೆ ಬಹುಸಂಖ್ಯಾತರ ಅಹಮಿಕೆ ಕೂಡ ಇದೆ. ಕೇಂದ್ರದಿಂದಲೂ ರಾಜ್ಯ ರಾಜಧಾನಿಯಿಂದಲೂ ಕೂಡ ವ್ಯಕ್ತವಾಗ್ತಾ ಇರೋದು ಅಂತ ಅಹಮಿಕೆಯ ಧೋರಣೆನೇ ಆಗಿದೆ ಅಂತ ಹೇಳಿದ್ದಾರೆ. ಹಿಂದುತ್ವದ ಕುರಿತ ಬದ್ಧತೆಯ ಕಾರಣದಿಂದಾಗಿ BJP ಮತ್ತು ಅಮಿತ್ ಶಾ ಕ್ರಿಶ್ಚಿಯನ್ ಕೂಕಿಗಳನ್ನ ರಕ್ಷಣೆ ಮಾಡೋದಕ್ಕೆ ಹಿಂಜರಿತಾ ಇರೋದಾಗಿ ಪೌಲಿನ್ ಲಾಲ್ ಆರೋಪ ಮಾಡಿದ್ದಾರೆ. ಅಲ್ಪಸಂಖ್ಯಾತ ಕ್ರಿಶ್ಚಿಯನ್ ಕೂಕಿ ಸಮುದಾಯಕ್ಕೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೇಂದ್ರ ಸರ್ಕಾರ ಕಳಕಳಿಯನ್ನ ಹೊಂದಿಲ್ಲ ಅನ್ನೋದು ಅವ್ರ ತಕರಾರು. ಸದ್ಯದ ಸನ್ನಿವೇಶದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರಬೇಕು ಅನ್ನುವಂಥ ಅಭಿಪ್ರಾಯಕ್ಕೆ ಅವ್ರು ತೀರಾ ಆಕ್ಷೇಪಿಸುವುದಿಲ್ವಾದ್ರೂ ಪ್ರತ್ಯೇಕ ಆಡಳಿತದ ಅಗತ್ಯವನ್ನು ಅವ್ರು ಪ್ರತಿಪಾದಿಸ್ತಾ ಇದ್ದಾರೆ.
ಮಣಿಪುರವನ್ನ ಈಗಿರುವಂತೇನೆ ಬಿಟ್ರೆ ಜನಾಂಗೀಯ ಪಕ್ಷಪಾತ ಕೂಡ ಈಗಿರುವಂತೇನೆ ಮುಂದುವರಿಯುತ್ತೆ. ಹಾಗಾಗಿ ಅದಕ್ಕೆ ಪರಿಹಾರವಾಗಿ ಎರಡೂ ಜನಾಂಗದವರು ಬೇರೆ ಬೇರೆ ಆಡಳಿತದಡಿ ಹೋಗೋದು ಸೂಕ್ತ ಅಂತ ಹೇಳಿದ್ದಾರೆ. ಬಿಕ್ಕಟ್ಟಿಗೆ ಏಕೈಕ ಪರಿಹಾರ ಅಂತ ಅಂದ್ರೆ ಕೂಕಿ ಜನರಿಗೆ ಪ್ರತ್ಯೇಕ ಆಡಳಿತ, ಅಂದ್ರೆ ತನ್ನದೇ ಆದಂಥ ಶಾಸಕಾಂಗವನ್ನ ಹೊಂದಿರುವಂತಹ ಕೇಂದ್ರಾಡಳಿತ ಪ್ರದೇಶವಾಗಿಸೋದು ಅನ್ನೋದು ಅವರ ಅಭಿಪ್ರಾಯ ಆಗಿದೆ. Manipur ಮುಖ್ಯಮಂತ್ರಿ Modi ಮತ್ತು ಶಾ ಎಲ್ಲರ ಬಗ್ಗೆ ಬಹಿರಂಗ ಟೀಕೆ ಮಾಡ್ತಾ ಇರುವ ನೀವು ಇನ್ನೂ BJPಯಲ್ಲಿನೇ ಇರೋದಕ್ಕೆ ಏನ್ ಕಾರಣ ಅನ್ನುವಂಥ ಪ್ರಶ್ನೆಗೆ ಅವ್ರ ಹತ್ರ ಇನ್ನೂ ದಿಟ್ಟತನದಾಗಿದೆ. BJP biren singh ಅಥವಾ ಅಮಿತ್ ಶಾ ಅವ್ರದ್ದು ಮಾತ್ರ ಅಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ರಾಜಕೀಯ ಅನ್ನೋದು ಕಾದು ನೋಡುವಂಥ ಆಟ. ರಾಜೀನಾಮೆ ಕೊಟ್ಟು ಹೋಗ್ಬಿಡೋದು ಸುಲಭ, ಆದ್ರೆ ನಾನು ಆಶಾವಾದದಿಂದ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.